ಭಾರತದ ಮೂಲ ಸಂವಿಧಾನದ ಮೂಲ ಆಶಯ ಪೂರೈಸದ ಸರ್ಕಾರಗಳು ಸಂಪೂರ್ಣವಾಗಿ ನಿಭಾಯಿಸಲು ವಿಫಲವಾಗಿವೆ. ನಮ್ಮನ್ನಾಳುವ ಸರ್ಕಾರಗಳು ದೇಶದ ಎಲ್ಲಾ ಅವಕಾಶಗಳನ್ನು ಸಮನಾಗಿ ಪರಿಶಿಷ್ಠ ಜಾತಿ ಮತ್ತು ವರ್ಗಕ್ಕೆ ಹಂಚಿಕೆಯಾಗುವಂತೆ ಕ್ರಮ ವಹಿಸಬೇಕು ಎಂದು ಡಾ ಬಿಆರ್ ಅಂಬೇಡ್ಕರ್ ವಾರಿಯರ್ಸ್ನ ರಾಜ್ಯಾಧ್ಯಕ್ಷ ಗಂಗರಾಜು ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದಲ್ಲಿ ದೇಶದ ಆಸ್ತಿ, ಹಕ್ಕು, ಅವಕಾಶ ಎಲ್ಲವೂ ಸಮನಾಗಿ ಹಂಚುವ ವ್ಯವಸ್ಥೆ ರೂಪುಗೊಂಡಿಲ್ಲ. ಇದಕ್ಕೆ ಇಲ್ಲಿನ ಅದಕ್ಷ ಆಡಳಿತ ವ್ಯವಸ್ಥೆ, ರಾಜಕೀಯ ಅಸ್ಥಿರತೆ, ಸ್ಪಷ್ಟ ಹಾಗೂ ನಿಖರ ಸ್ಥಿರ ಚಿಂತನೆ ಇಲ್ಲದಿರುವುದು ಕಾರಣ ಎಂದು ಆರೋಪಿಸಿದರು. ರಾಜ್ಯದಲ್ಲ ಪರಿಶಿಷ್ಠ ಜಾತಿ ಮತ್ತು ವರ್ಗದ ಜನಸಂಖ್ಯೆ 2 ಕೋಟಿಗೂ ಅಧಿಕವಿದ್ದು, ರಾಜ್ಯದಲ್ಲಿ ಬಹುಸಂಖ್ಯಾತ ವರ್ಗವಾಗಿದ್ದರೂ ಇಂದಿಗೂ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ, ರಾಜಕೀಯ, ಧಾರ್ಮಿಕ, ಸಾಂಸ್ಕೃತಿಕ, ಕಲೆ, ಸಾಹಿತ್ಯ ಸೇರಿದಂತೆ ಹಲವು ಕೇಂದ್ರಗಳಲ್ಲಿ ಹಿಂದುಳಿದೆ ಎಂದು ಹೇಳಿದರು. ಸದರಿ ಸಮುದಾಯಕ್ಕೆ ಸಾಮಾಜಿಕ ಬಹಿಷ್ಕಾರ ತಡೆ ನಿಷೇಧ ಕಾಯ್ದೆ ಜಾರಿಗೊಳಿಸಬೇಕು, ರಾಜ್ಯಾದ್ಯಂತ ವಿಶ್ವಮಾನವರ ಪ್ರತಿಮೆಗಳಿಗೆ ಸೂಕ್ತ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿ ರಕ್ಷಣೆ ನೀಡಬೇಕು ಎಂದು ಮನವಿ ಮಾಡಿದರು.
ಯಾವುದೇ ಆಳುವಂಥ ಸರ್ಕಾರಗಳು ಈವರೆಗೆ ಅದನ್ನು ಸಂಪೂರ್ಣ ನಿಭಾಯಿಸದೆ ವಿಫಲ ಆಗಿದ್ದಾವೆ. ಆ ನಿಮಿತ್ತ ಏನು ನಮ್ಮ SC ST ಹಾಗೂ ಇನ್ನಿತರೆ ಜನಾಂಗದ ಅಭಿವೃದ್ಧಿ ಪರ ಕೆಲಸ ಮಾಡದೇ ಇರತಕ್ಕಂಥ ಸರ್ಕಾರಗಳು ಎಚ್ಚೆತ್ತು ಕೆಲಸ ಮಾಡಬೇಕಾಗಿದೆ. ನೋಡಿ, ಈಗ ನಾವು ಇಡೀ ಕರ್ನಾಟಕದಾದ್ಯಂತ ಬಹುಸಂಖ್ಯಾತ ಜನಸಂಖ್ಯೆಯಲ್ಲಿ ನಾವಿದ್ದೇವೆ. ಆದರೂ ಕೂಡ ಈ ಜನಾಂಗದ ಅಭಿವೃದ್ಧಿ ಈವರೆಗೆ ಪ್ರಗತಿಪರದತ್ತ ಸಾಗಲಿಲ್ಲ. ಯಾಕೆ ಅಂತಂತಂದರೆ, ಈಗ ನೀವು ನಾವು ಎಲ್ಲ ಗಮನಿಸ್ದಂಗೆ ಹಲವಾರು ಅವಘಡಗಳು ಸಮಾಜದ ಉದ್ದಗಲಕ್ಕೂ ನಡೀತಲೇ ಬರ್ತಾ ಇದೆ. SC ST ದೌರ್ಜನ್ಯಗಳಾಗ್ತಾ ಇದೆ.
ಗೋಷ್ಠಿಯಲ್ಲಿ ಭಾರತೀಯ ಬೌದ್ಧ ಮಹಾಸಭಾದ ಜೆ ರಾಮಯ್ಯ, ಸಿಐಟಿಯು ಪ್ರಧಾನ ಕಾರ್ಯದರ್ಶಿ ಸಿ ಕುಮಾರಿ, ನಿರಂಜನ್, ರಾಜುಗೌಡ, ಅಂಬುಜಿ, ಎಂಬಿ ನಾಗಣ್ಣಗೌಡ, ಅಮ್ಜದ್ ಪಾಷಾ ಇತರರಿದ್ದರು.